ಅಪ್ಪ ಇಲ್ಲ ಇಲ್ಲಿ. ನಿನ್ಕನ ಹುಷಾರವನು.
Hi, welcome to ManjuSowmya YouTube channel. ನಿನ್ನೆ ನಾನು ಹೇಳಿದ್ನಲ್ಲ ಇನ್ನೊಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ. ನಾವಿನ್ನು ಇವಾಗ ಓಂ ಶಕ್ತಿ ದೇವಸ್ಥಾನದಲ್ಲೆಲ್ಲ ಮುಗಿಸ್ಕೊಂಡು ಮಹಾಬಲಿಪುರಂ ದೇವಸ್ಥಾನಕ್ಕೆ ಬಂದಿದ್ದೀರಿ.
ಅವೆಲ್ಲ ಮಿಷಿನ್ಗಳೇನು ಅಡಿಕೆ
ಮಹಾಬಲಿಪುರಮಲ್ಲಿ ಬೀಚ್ ಇದೆ. ಆ ಬೀಚ್ಗೆ ಹೋಗೋ ರೋಡಲ್ಲಿ ಈ ಥರ ಬರೀ ಶಿಲೆಗಳನ್ನ ಕೆತ್ತಿ ಇಟ್ಬಿಟ್ಟಿದ್ದಾರೆ. ಇನ್ನು ಮಹಾಬಲಿಪುರಮಲ್ಲಿರೋ ದೇವಸ್ಥಾನಕ್ಕೆ ಅಂತ ನಾವಿಲ್ಲಿಂದ ಹೊರಡೋಷ್ಟರಲ್ಲಿ ಒಂದು ಮೂರು ಗಂಟೆ ಆಗಿದೆ. ಆ ಮೂರು ಗಂಟೆ ಅಷ್ಟರಲ್ಲಿ ಹೋಗೋಷ್ಟರಲ್ಲಿ ಫುಲ್ಲು ಬಿಸಿಲು, ಬಿಸಿಲಿಗೆಲ್ಲ ಕಾಲು ಸುಡ್ತಾಯಿದೆ. ಇನ್ನು ಅಲ್ಲಿರೋ ದೇವಸ್ಥಾನ ಬೇರೆ ಕ್ಲೋಸ್ ಆಗಿದೆ. ಸರಿ, ಇಲ್ಲಿರೋ ಅಂಗಡಿಗಳೆಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ ಈ ರೋಡಲ್ಲಿ ಬರ್ತಾಯಿದ್ರೆ ಬರೀ ಕಲ್ಲಲ್ಲೇ ಈ ಥರ ಮಾಡಿಟ್ಟಿರೋದೆಲ್ಲ ಐಟಮ್ಸ್ ತುಂಬಾ ಇದ್ದಾವೆ ಇಲ್ಲೆಲ್ಲನೂ. ಬಟ್ ಕಾಸ್ಟ್ ಅಂತೂ ಟೂ ಮಚ್ ಆಗಿದೆ, ಅದಕ್ಕೆ ಏನೂ ತಗೊಳಕ್ಕೆ ಹೋಗಿಲ್ಲ. ಸರಿ, ಇನ್ನು ಇದನ್ನು ನೋಡ್ಕೊಂಡಾದರೂ ಹೋಗೋಣ ಅಂತೇಳಿ ಶಾಪ್ ಹತ್ರ ನೋಡ್ಕೊಂಡು ಬರ್ತಾಯಿದ್ದೀರಿ. ಇನ್ನು ಇದೆಲ್ಲ ಬರೀ ಹಿತ್ತಾಳೆ ಹಿತ್ತಾಳೆಯಲ್ಲಿ ಮಾಡಿರೋ ಐಟಮ್ಸು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಎಲ್ಲನೂ. ಪುಟ್ಟ ಪುಟ್ಟವು ಇದ್ದಾವೆ, ದೊಡ್ಡ ದೊಡ್ಡದಾಗೂ ಇದ್ದಾವೆ. ಇನ್ನು ಅದ್ರ ಕೆಳಗಡೆ ಇದೇನೋ ಒಂಥರ ಮಾಡಿಟ್ಟಿದ್ದಾರೆ, ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಈ ಸರ ಫುಲ್ಲು ಬರೀ ಶಂಖ, ಚಿಕ್ಕ ಚಿಕ್ಕ ಶಂಖಗಳಲ್ಲೇ ಮಾಡಿರೋದು. ನನಗಂತೂ ತುಂಬ ಇಷ್ಟ ಆಯಿತು. ತಗೊತೀನಂದರೆ ನಮ್ಮ ಮನೆಯವರು ಬೇಡ ನಡಿ ಅಂತ ಹೇಳಿದ್ರು. ಇನ್ನು ಸರಿ ಅಂತೇಳಿ ಇಲ್ಲಿ ದೇವಸ್ಥಾನ ಹತ್ರ ಕೆಳಗಡೆ ಇರೋದನ್ನೆಲ್ಲ ನೋಡಿಕೊಂಡು, ಇದೆಲ್ಲ ಒಂದೇ ಬಂಡೆಯಲ್ಲಿ ಕೆತ್ತಿರೋದು. ಇನ್ನು ನಾನು ಇದನ್ನು ಸೆಕೆಂಡ್ ಪಿ ಯು ಸಿ ಕಾಲೇಜಲ್ಲಿ ಇರಬೇಕಾದ್ರೆ ಅವಾಗ ಟ್ರಿಪ್ ಬಂದಿದ್ರಿ.
ಇದಕ್ಕೆಲ್ಲ ಫ್ರೀಯಾಗಿ ಬರಬೇಕು, ನೋಡಬೇಕು.
ಅದೆಲ್ಲ ಒಂಥರ ಮೆಮೊರೀಸ್ ಎಲ್ಲ ನೆನಪಾಯ್ತು ಇವಾಗ. ಅವಾಗೆಲ್ಲ ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹೋಗಿದ್ರಿ ಟೀಚರ್ಸ್ ಜೊತೆ ಎಲ್ಲನೂ, ಅದೆಲ್ಲ ನೆನಪಾಯ್ತು. ಇನ್ನು ನಮ್ಮ ಅತ್ತೆ ನನ್ನ ಮಗ ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಆ ಬಿಸಿಲಿಗೆ ಪಾಪ ಅವನಿಗೆ ಏನು ಮಾಡಬೇಕು ಏನೋ ಗೊತ್ತಾಗ್ತಾ ಇಲ್ಲ. ಟೋಪಿ ತೆಗ್ದು ಹಾಕಿದ್ರೂ ಅವನು ಅದನ್ನು ಹಾಕ್ಕೊತಾನೆ ಇಲ್ಲ, ಕಿತ್ತು ಕಿತ್ತು ಕೆಳಗಡೆ ಹಾಕ್ತಾನೆ. ಇನ್ನು ನಮ್ಮ ಮನೆಯವರು ಅವನಿಗೆ ಅಂತ ಐಸ್ ಕ್ರೀಮ್ ತಗೊಟ್ರು. ಇನ್ನು ಇದ್ರ ಮೇಲೆ ಈ ಬಂಡೆ ಮೇಲೆ ಒಂದು ಟೂ ಕಿಲೋಮೀಟ್ರ್ಸ್ ನಡ್ಕೊಂಡು ಹೋದರೆ ಅಲ್ಲಿಂದ ಒಂದು ಕ್ಲಾಕ್ ಟವರ್ ಕಾಣಿಸುತ್ತೆ. ಆ ಕ್ಲಾಕ್ ಟವರ್ ಮೇಲೆ ನಿಂತ್ಕೊಂಡ್ರೆ ಅಲ್ಲಿ ಫುಲ್ ಬೀಚೆಲ್ಲ ನೀಟಾಗಿ ಕಾಣಿಸುತ್ತೆ. ಬೀಚು ಮಹಾಬಲಿಪುರಂ ನೀಟಾಗಿ ಕಾಣಿಸುತ್ತೆ. ಬಟ್ ಈ ಬಿಸಿಲಲ್ಲಿ ಅಲ್ಲಿವರೆಗೂ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನನ್ನ ಮಗನಂತೂ ಕರ್ಕೊಂಡು ಬರ್ತಾವ್ರೆ ನಮ್ಮ ಅತ್ತೆನೂ ನಮ್ಮ ಮನೆಯವರು. ನನಗಂತೂ ಈ ಬಿಸಿಲಲ್ಲಿ ಯಾಕಾದರೂ ಬಂದ್ರಪ್ಪ ಅನಿಸ್ಬಿಟ್ಟೈತೆ. ಬಟ್ ಏನಂದರೆ ನಾನು ನಮ್ಮ ಅತ್ತೆ ಇವತ್ತು ಇಬ್ಬರೂ ಗೊತ್ತಿಲ್ದಿರ ಒಂದೇ ಥರ ಸೇಮ್ ಕಲರ್ ಡ್ರೆಸ್ಸಸ್ ಹಾಕೊಂಬಂದ್ಬಿಟ್ಟಿದ್ದು. ನಮ್ಮ ಅತ್ತೆ ಅದೇ ಥರ ಸೀರೆ, ನಾನು ಅದೇ ಥರ ಲೆಹೆಂಗ ಹಾಕ್ಕೊಂಡು ಬಂದಿದ್ದೀನಿ. ಅಂದರೆ ಇಬ್ಬರದ್ದು ಚೆನ್ನಾಗಿತ್ತು ಒಂದೇ ಥರ ನೋಡೋಕ್ಕೆ. ಇನ್ನು ಇಲ್ಲಿ ನಮ್ಮ ಅತ್ತೆ ಅವನಿಗೆ ವಾಟರ್ ಮೆಲನ್ ತಗೊಡ್ತಾ ಇದ್ದಾರೆ, ಬಿಸಿಲಿಗೆ ಸ್ವಲ್ಪ ಹೊತ್ತು ಏನಾದರೂ ತಿನ್ನಲಿ ಅಂತ. ಇನ್ನು ಹಂಗೋ ಹಿಂಗೋ ಏನೋ ಒಂದು ಕನ್ವಿನ್ಸ್ ಮಾಡಿ ಅವನಿಗೆ ಟೋಪಿ ಹಾಕ್ಬಿಟ್ಟವ್ರೆ ನಮ್ಮತ್ತೆ. ಇನ್ನು ಇವನಿಗೆ ಬಿಸಿಲು, ಗಾಳಿ, ಮಳೆ ಏನೂ ಇಲ್ಲ, ಆರಾಮಾಗಿ ಬಿಸಿಲಲ್ಲಿ ಅವ್ನಿಗಿಷ್ಟ ಬಂದಿದ್ದ ಥರ ಹತ್ತುತ್ತಾ ಇದ್ದಾನೆ ಬೆಟ್ಟನಂತೂ ಅವನು ಬಂಡೆನೆಲ್ಲ.
ನಾವಿನ್ನು ಈ ಬಂಡೆನ ಹತ್ತಾ ಇದ್ದರೆ ಫುಲ್ಲು ಅದ್ರ ಸುತ್ತ ಎಷ್ಟು ಗಿಡ ಮರ ಇದೆಯೋ ಅಷ್ಟೂ ಫುಲ್ಲು ಡಾರ್ಕಾಗಿ ಗ್ರೀನಾಗಿ ನೇಚರ್ ಅಂತೂ ನೋಡೋಕೆ ಸಖತ್ತಾಗಿತ್ತು. ಬಟ್ ಏನಂದರೆ ಸ್ವಲ್ಪ ಬಿಸಿಲು ಜಾಸ್ತಿ, ಆ ಬಿಸಿಲಿಗೆ ನಮಗಿಲ್ಲಿ ನಡೆಯೋಕ್ಕೆ ಆಗ್ತಾಯಿಲ್ಲ. ಆದರೆ ಹಂಗೋ ಹಿಂಗೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಓಡಾಡ್ಕೊಂಡು ಬರೋಣ ಅಂತೇಳಿ ನಮ್ಮ ಯಜಮಾನ್ರು ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ನಮ್ಮನ್ನಿಲ್ಲಿ. ಇನ್ನು ಈ ಕಡೆ ಬಂದರೆ ಒಂದು ದೊಡ್ಡ ಬಂಡೆ ಇದೆ, ಆ ಬಂಡೆ ಮೇಲೆ ಹತ್ತಿ ಆಮೇಲೆ ಕ್ಲಾಕ್ ಟವರ್ ಮೇಲೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದೀರಿ. ಇನ್ನು ಅಲ್ಲಿ ಅಲ್ಲಿ ಹತ್ತಕ್ಕಾಗುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ. ಇನ್ನು ಈ ಮೆಟ್ಟುಗಳ ಮೇಲೆ ಅಲ್ಲಿ ಮೇಲೆ ಹತ್ತಬೇಕು ಅಂತ ಹೇಳಿ ನಮ್ಮ ಮನೆಯವರು ಹೇಳಿದ್ರು. ಸರಿ, ಇನ್ನು ಹತ್ತೋಣ ಅಂತೇಳಿ ಇನ್ನು ಆ ಕಡೆ ಏನೇನಿದೆಯೋ ಅದನ್ನೆಲ್ಲ ನೋಡ್ಕೊಂಡು ಬರೋಣ, ಆಮೇಲೆ ಹತ್ತೋಣ ಅಂತೇಳಿ ಈ ಕಡೆ ಬಂದ್ವಿ. ಇನ್ನು ಹಂಗೋ ಹಿಂಗೋ ಸ್ವಲ್ಪ ಕಷ್ಟಪಟ್ಟು ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು ಎಲ್ಲ ಈ ಬಂಡೆ ಕಲ್ಲನ್ನ ಹತ್ಕೊಂಡು ಬಂದಿದ್ದೀರಿ. ಬಟ್ ಅಲ್ಲಿ ಜಾರುತ್ತೆ, ಸುಮಾರಾಗಿ ನಿಂತ್ಕೊಳಕ್ಕೆ ಆಗಲ್ಲ ಅಲ್ಲಿ. ಇನ್ನು ನಮ್ಮ ಮನೆಯವರು ಈ ಕಡೆ ಸಂದಿಯಲ್ಲಿ ನಾನು ಅಲ್ಲಿ ನೋಡ್ಕೊಂಡು ಬರ್ತೀನಿ, ಆ ಕಡೆ ಆಗುತ್ತಾ ಇಲ್ವೋ ಹೋಗೋಕ್ಕೆ ಅಂತ ಅಲ್ಲಿ ಹೋಗಿದ್ದಾರೆ.
ಅಯ್ಯೋ, ಎತ್ಕೊಂಡ್ ಪೇಡ್ದತ್ನೆ.
ನಾವಿನ್ನು ಇಲ್ಲಿಂದನೇ ವ್ಯೂ ಪಾಯಿಂಟ್ ನೋಡ್ತಾ ಇದ್ದೀರಿ.
ಆ ಸೌಂಡ್ ಅದೇ ಕಾತು.
ಇಲ್ಲಿಂದ ಬೀಚು ಮತ್ತು ಅದರಿಂದ ಬರೋ ಅಲೆಗಳು, ಅದರಿಂದ ಬರೋ ಸೌಂಡನ್ನ ಕೇಳಿಸ್ಕೊತಾ ಇದ್ದೀರಿ ನಾವು ಇಲ್ಲಿಂದನೇ, ನಾನು ಮತ್ತು ನಮ್ಮ ಅತ್ತೆ.
ಬರ ತಣ್ಣಿ ಎಪ್ಪಡಿ ದುಮ್ಕದ.
ಬಟ್ ಏನಂದರೆ ಇಲ್ಲಿ ಹತ್ತೋದು ಸ್ವಲ್ಪ ಕಷ್ಟ. ಹತ್ತೋದೇನೋ ಹತ್ಬಿಟ್ಟಿದ್ರಿ, ಇವಾಗ ಇಳಿಯೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಿ. ಹತ್ತೋವಾಗಲೇ ಅದು ಫುಲ್ಲು ಜಾರ್ತಾ ಇತ್ತು, ಫುಲ್ಲು ನೈಸ್ ಆಗಿಬಿಟ್ಟೈತೆ. ಇನ್ನು ಇಲ್ಲಿ ಈ ಕಲ್ಲೆಲ್ಲ ಜೋಡಿಸಿದಾರಲ್ಲ, ಅಲ್ಲಿ ಬಂದು ಹೆಂಗಿರುತ್ತೋ ನೋಡೋಣ ಅಂತ ಇಲ್ಲಿಂದ ಕ್ಲಾಕ್ ಟವರ್ನ ಝೂಮ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಇನ್ನು ಅಲ್ಲಿಗೆ ಹೋದರೆ ಚೆನ್ನಾಗಿರುತ್ತೆ ಅಂತ ಒಂದು, ಬಟ್ ನಾನು ಲೆಹೆಂಗ ಹಾಕ್ಕೊಂಡು ಯಾಕಾದರೂ ಬಂದಪ್ಪ ಇಲ್ಲಿ ಅನ್ನೋದೊಂದು ನನಗೆ ಯೋಚನೆ ಆಗಿಬಿಟ್ಟೈತೆ. ಇಲ್ಲೇ ಈ ಥರ ಇದ್ದರೆ ಇನ್ನು ಬೀಚಲ್ಲಿ ಹೆಂಗಿರುತ್ತೋ, ಅಟ್ಲೀಸ್ಟ್ ನಾನು ಒಂದು ಡ್ರೆಸ್ ಆದರೂ ಕ್ಯಾರಿ ಮಾಡಬೇಕಾಗಿತ್ತಲ್ಲ ಅಂತ ತಲೆ ಚಚ್ಕೊತಾ ಇದ್ದೀನಿ ಬಂದವಾಗಿಂದ ನಾನು.
ಆಯ್ತು ಬಾಮ,
ಸರಿ, ಇನ್ನು ಆ ಕಡೆ ಹೋಗೋಕ್ಕಾಗಲ್ಲ, ಕ್ಲಾಕ್ ಟವರ್ ಮೇಲೆ ಹತ್ತಕ್ಕಾಗಲ್ಲ ಅಂತೇಳಿ ಬೀಚ್ ಆದರೂ ನೋಡ್ಕೊಂಡು ಬರೋಣ, ಸ್ವಲ್ಪ ಹೊತ್ತು ಅಲ್ಲಿ ಆಟ ಆಡ್ಕೊಂಡು ಬರೋಣ ಅಂತೇಳಿ ನಮ್ಮ ಅತ್ತೆನ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಈ ಕಡೆ ಬಾ ಬಾ ಅಮ್ಮ, ಬಾರೋ ಬಂಗಾರಿ.
ಇನ್ನು ನಮ್ಮ ಅತ್ತೆಗೂ ಭಯನೇ ಬೀಚ್ ಅಂದರೆ.
ಅಯ್ಯೋ, ಅಲ್ಲಿ ನೋಡಿ ಎಷ್ಟು ಬಿಸಿಲು ಎಷ್ಟು ಇವತ್ತು ಡಿಮ್ ಆಗದ್ ಕಲರ್.
ನನಗೆ ಸ್ವಲ್ಪ ಭಯ ಇಲ್ಲ, ಬಟ್ ಅಲ್ಲಿ ಆಡೋಕ್ಕೆ ಬಿಡ್ತಾರೆ ಇಲ್ಲ ಅನ್ನೋದೊಂದೇ ನನಗೆ ಯೋಚನೆ ಆಗಿಬಿಟ್ಟೈತೆ. ಇನ್ನು ಇವನು ಒಳ್ಳೆ ರೌಡಿ ಥರ ಆಡ್ತಾನೆ, ಎಲ್ಲಿ ಹೋದರೂ ನಮ್ಮ ಮಾತು ಕೇಳಲ್ಲ, ನಮ್ಮ ಹತ್ರ ಬರಲ್ಲ, ಓಡಾಡ್ತಾ ಇರ್ತಾನೆ ಫುಲ್ಲು. ಈ ಪಾರ್ಕ್ ಫುಲ್ಲು ಅವನೇ ಓಡಾಡ್ತಾ ಇದ್ದಾನೆ, ಅವ್ನಿಗಿಷ್ಟ ಬಂದಿದ್ದ ಕಡೆ ಎಲ್ಲ. ನಾನು ಇನ್ನು ನಾವೇನಾದರೂ ಸ್ವಲ್ಪ ಜಾಸ್ತಿ ಇದು ಮಾಡಿದ್ರೆ ನೋಡಿ ಈ ಥರ ಮಲ್ಕೊಂಡ್ಬಿಟ್ಟು ಎದ್ದೇಳೋದೇ ಇಲ್ಲ, ಹಠ ಮಾಡ್ಕೊಂಡು ಇದ್ದೋಗ್ತಾನೆ.
ಬಟ್ಟೆಲೆಲ್ಲ ಗಲೀಜು ಮಾಡ್ಕೊಂತಾನೆ. ಬರ್ತಾನೆ ಬಾ ಬಂಗಾರಿ.
ಕೈ ಹಿಡ್ಕೊ.
ಇನ್ನು ಅಲ್ಲಿಂದ ನಾವು ಬೀಚ್ಗೆ ರೀಚ್ ಆದ್ವಿ. ಇನ್ನು ಬೀಚಲ್ಲಿ ಈ ಥರ ಎಲ್ಲ ಗೇಮ್ಸ್ ಇದ್ದಾವೆ, ಮತ್ತು ಇನ್ನೂ ಮಕ್ಳು ಆಡೋದಕ್ಕೆಲ್ಲ ಗೇಮ್ಸ್ ಇದ್ದಾವೆ.
ಹಾಕ್ತೀಯೇನ್ರಿ?
ಬಟ್ ಏನಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಏನೂ ಆಡೋಕ್ಕಾಗ್ತಾಯಿಲ್ಲ. ಸದ್ಯ ಮನೆಗೆ ಹೋದರೆ ಸಾಕಪ್ಪ ಅನ್ನೋ ಥರ ನಾನಿದ್ದೀನಿ. ಇನ್ನು ಬಂದಿದ್ದ ಗ್ಯಾಪಲ್ಲಿ ಬೀಚ್ ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವ್ರು ಕರ್ಕೊಂಡು ಬರ್ತಾಯಿದ್ದಾರೆ.
ಓಹೋ ಹೋ, ಅಪ್ಪು,
ನಾನು ಫಸ್ಟ್ ಟೈಮು ಮದುವೆ ಆದಮೇಲೆ ನಮ್ಮ ಮನೆಯವ್ರ ಜೊತೆಗೆ ಬೀಚಿಗೆ ಬಂದಿರೋದು.
it's okay.
ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬರ್ತಾ ಇದ್ದಾರಲ್ಲ, ಸರಿ ಹೋಗೋಣ ಅಂಥೇಳಿ ಇಲ್ಲಿಗೆ ಬಂದು ನೋಡ್ತಾ ಇದ್ದೀರಿ.
ಸುಡ್ತಾ ಅಂದ್ರಂಗಲ್ಲ. ಅಯ್ಯೋ, ಉಳ್ಳೋಡಿ ಎಷ್ಟೊಂದು ಬರ್ತೈತೆ ಅಲ್ಲೇಗ್ಲ. ಇಲ್ಲ
ಇಲ್ಲಂತೂ ಸೂಪರಾಗೈತೆ. ಇಲ್ಲಿ ಸುಮ್ಮನೆ ನಿಂತ್ಕೊಂಡಿರೋಕ್ಕಾಗ್ತೈತಾ, ಅಲ್ಲೋಗಿ ಆಡಬೇಕು ಅಂತ ಆಸೆ ಆಗ್ತೈತೆ.
ಮಂದಿಲ್ಲ, ಅದಕ್ಕೆ ಇಲ್ಲ.
ಬಟ್ ಏನು ಮಾಡ್ತೀರಿ, ನಾನು ಡ್ರೆಸ್ಸಲ್ಲಿ ಕಂಫರ್ಟಾಗಿರಲ್ಲ, ಆಡೋಕ್ಕೂ ಆಗಲ್ಲ, ನೀರಲ್ಲಿ ನಿಂತ್ಕೊಳಕ್ಕೂ ಆಗಲ್ಲ. ಸರಿ ಏನೋ ಒಂದು ಮಾಡೋಣ, ಒಂದು ಇದು ಮಾಡ್ಕೊಂಡು ಹೋಗೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಅವರು ಹೋಗು ಅಂತ ಹೇಳ್ತಾನೇ ಇಲ್ಲ. ನನಗೆ ತುಂಬ ಫೀಲ್ ಆಗ್ತೈತೆ ನೀರಲ್ಲಿ ಆಡಬೇಕು ಅಂತ, ಬಟ್ ಅವರಲ್ಲಿ ಬಿಡ್ತಾಯಿಲ್ಲ. ಹಾಂ, ಇರಲಿ, ಇದನ್ನೆಲ್ಲ ನೀಟಾಗಿ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬರೀ ಅಲೆಗಳು ಬರೋದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀರಿ. ಬಟ್ ನಮ್ಮ ಅತ್ತೆ ಮಾತ್ರ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ನೋಡ್ತವ್ರೆ, ಅವ್ರ ಹತ್ರ ಬರ್ತಾಯಿಲ್ಲ, ಅವ್ರಿಗೆ ಭಯ ಅಂತ ಅವ್ರು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಾನು ಬಿಡ್ತೀನ, ನಮ್ಮ ಮನೆಯವ್ರನ್ನ ಏನೋ ಒಂದು ಕನ್ವಿನ್ಸ್ ಮಾಡಿ ಸರಿ ದೂರದಿಂದನೇ ಸ್ವಲ್ಪ ದೂರ ನಿಂತ್ಕೊಂಡು ಅಲೆಗಳು ಟಚ್ ಆಗೋಷ್ಟು ಮಾತ್ರ ಆಡ್ಕೊಂಡಿರು ಅಂತ ಹೇಳಿದ್ರು. ನನ್ನ ಕರ್ಮ ಬಂದಿದ್ದ ತಕ್ಷಣವೇ ಅದು ಜೋರಾಗಿ ಬಂದು ಹೊಡೆದ್ಬಿಡ್ತು ಅಲೆಗಳು. ಬಟ್ ನಮ್ಮ ಮನೆಯವರು ನನ್ನನ್ನು ಬಿಟ್ಬಿಟ್ಟು ಎದ್ನೋ ಬಿದ್ನೋ ಅಂತ ಮೇಲೆ ಬಂದುಬಿಟ್ಟಿದ್ದಾರೆ. ಸರಿ ಆಯಿತು, ಇನ್ನು ಸುಮ್ಮನೆ ಜಾಸ್ತಿ ಒಳಗಡೆ ಹೋಗೋದು ಬೇಡ, ಸ್ವಲ್ಪ ಆಚೆನೇ ನಿಂತ್ಕೊಂಡು ಆಟ ಆಡೋಣ ಅಂತೇಳಿ ಇಲ್ಲೇ ಹೊರಗಡೆ ನಿಂತ್ಕೊಂಡಿದ್ದೆ.
ಬಂತು ನೋಡಿ, ಬರ್ತೈತೆ ನೋಡಿ, ಬರ್ತೈತೆ ಬರ್ತೈತೆ. ನಿಲ್ಸ್ಬೇಕಾಗಿತ್ತು. ಅದ್ ನೋಡಿ ಹೆಂಗೆ ಗುದ್ಕೊಂಡ್ ಬರ್ತೈತೆ ಅಲೆಗ್ಲ. ಅದ್ ಗಾಳಿನೇ ಅಷ್ಟು ಒಳ್ಳೋದಲ್ಲ. ಫುಲ್
ಇರೋ, ಯಾಕೆ ಓಡ್ತೀಯಾ?
ಅಷ್ಟು ಫೋರ್ಸಾಗಿ ಬರ್ತೈತೆ, ಭಯ ಆಗ್ತೈತೆ ಒಂದ್ಸಲ.
ಹೌದು, ಪೋತಾಗ ಬಂದ್ಬಿಡ್ತೈತೆ ಪೋತಾಗ, ಅದಕ್ಕೆ ಇರು. ಕೈ ನಿಡ್ಕೋ ಗಟ್ಟಿಗ.
ನಾನು ಒಬ್ಳೆ ನಿಂತ್ಕೊಂತೀನಿ, ಅಲ್ಲಿ ನಿಂತ್ಕೊ ವಿಡಿಯೋ ಮಾಡು, ಇಲ್ಲಾಂದ್ರೆ
ಅಲ್ಲೋಡ ಅಲ್ಲೋಡ, ಹೊಲ್ಟಾಗ ಹಂಗೆ.
ಹಂಗೆ ವಿಡಿಯೋ ಮಾಡ್ದೆ ನಾ.
ಓ, ಹಿಂದಕ್ಕೆ ಹೋಗೋದು ಹಿಂದಕ್ಕೆ ಬರೋದ ನೀನ?
ಬೇಡ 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 ಬೇಡ, ಸಾಕು ಸಾಕು ಇರು. ರೇ ರೇ ರೇ. ಅವನ್ ನೋಡ. ಇಲ್ಲ ಇಲ್ಲ. ಹಾ, ಅದು ಎತ್ಕೊ ಎತ್ಕೊ ಎತ್ಕೊ. ರೇ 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 ರೇ. ಮಾ ಹಿಂಗ್ ಅಮ್ಮ ಹಿಂಗೆ. ಹಾ, ಹಂಗ್ ನಿಂತ್ಕೊ ಇಲ್ಲಿ, ಸಿಂಗಲ್ ಸಿಂಗಲ್ ಆಗಿ ನಿಂತ್ಕೊ. ಇಲ್ಲ ಇಲ್ಲ. ರೇ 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 ರೇ, ಇಲ್ಲ ಬಾ.
ನಿಮಗೆಲ್ಲ ಮನೆಯವ್ರ ಕೈ ಹಿಡ್ಕೊಂಡು ಆಡ್ಬೋದು ಹಂಗೆ ಚಿಕ್ಕ ವಯಸ್ಸಲ್ಲಿ ಬೀಚಲ್ಲಿ ಆಡ್ಸಿದ್ವಿ ಅಂತ ಒಂದು ಮೆಮೊರಿ ಇರುತ್ತೆ. ನನಗಂತೂ ಯಾರೂ ಕರ್ಕೊಂಡೋಗಿ ಆಡ್ಸಿರಲ್ಲ ಆ ಟೈಮಲ್ಲೆಲ್ಲ. ನನ್ನ ಜೊತೆ ನನ್ನ ಮಗನ ನಮ್ಮ ಮನೆಯವ್ರ ಜೊತೆ ಅವ್ರು ಬೇಡ ಅಂತ ಹೇಳಿದ್ರು ಕೋಪ ಮಾಡಿಕೊಂಡ್ರು ಏನೋ ಕರ್ಕೊಂಡು ನೀರಿಗೆ ಬಿದ್ದಿದ್ದೀರಿ ಅಂತ. ಇನ್ನು ನಾನು
ಬರ್ತೈತೆ, ಜೋರಾಗಿ ಬರ್ತೈತೆ ಈ ಕಡೆ ಬಾ.
ಮೂರು ಜನ ಮಾಡ್ತಾಯಿದ್ರು. ನಮ್ಮ ಅತ್ತೆ ದೂರದಿಂದ ವಿಡಿಯೋ ಮಾಡಿ ಅಂತೇಳಿ ನಮ್ಮ ಅತ್ತೆ ಕೈಯಲ್ಲಿ ಫೋನ್ ಕೊಟ್ಬಿಟ್ಟು ಬಂದೆ. ಅವರು ಅಲ್ಲಿಂದ ವಿಡಿಯೋ ಮಾಡ್ತಾಯಿದ್ದಾರೆ. ಅವ್ರಿಗೆ ಬರ್ರಿ ಅಂತ ಹೇಳಿದ್ರೆ ಅವರು ಬರ್ತಾ ಇಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಅವ್ರು ಯಾವಾಗಲೂ ಜಾಸ್ತಿ ನೋಡ್ತಾಯಿದ್ರೆ ಒಂಥರ ಗಲೀಜು ಅನ್ಸುತ್ತೆ, ಅನ್ಸುತ್ತೆ, ಅದಕ್ಕೆ ಅವ್ರು ಬಂದಿಲ್ಲ. ಇನ್ನು ಅಲ್ಲಿಂದ ಅಷ್ಟು ದೂರದಿಂದ ಬಂದು ಇಲ್ಲಿ ಎಂಜಾಯ್ ಮಾಡಿರೋ ಹೋದರೆ ಒಂಥರ ಮನ್ಸಿಗೆ ತೃಪ್ತಿ ಅನಿಸಲ್ಲ ಅಂತ ಅಂದಿದ್ದೆ. ಇನ್ನು ಸ್ವಲ್ಪ ಹೊತ್ತು ಮಾಡಿ ಅಲ್ಲಿ ಏನು ನಾವು ಆಟ ಆಡೋಕ್ಕೆ ಹೋಗಿಲ್ಲ ಅಂದರೂ ಆ ನೀರು ಬಂದು ನಮ್ಮನ್ನು ಟಚ್ ಮಾಡಿ ಹೋಗ್ತಾಯಿದ್ರೆ ಏನೋ ಒಂಥರ ತುಂಬ ಖುಷಿಯಾಗಿ ಫೀಲ್ ಆಗುತ್ತೆ. ಅದಕ್ಕೆ ಅಂತಲೇ ಕನ್ವಿನ್ಸ್ ಮಾಡಿ ಬೈಸ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ಕನ್ವಿನ್ಸ್ ಮಾಡಿ ನಮ್ಮ ಮನೆಯವ್ರ ಜೊತೆ ಬಂದು ಇಲ್ಲಿ ಆಟ ಆಡಬೇಕು ಅಂತಲೇ ಅಂದ್ಕೊಂಡೇ ಬಂದೆ ನಾನು. ಸದ್ಯ ನನ್ಗೆ ಆ ಥರ ಚ ಸದ್ಯ ಅವ್ರು ಒಂದು ಚಾನ್ಸ್ ಕೊಟ್ಟಿಲ್ಲ, ಆಟ ಆಡೋಕ್ಕೆ ಬಿಟ್ಟಿದ್ದೆ, ನನಗಷ್ಟು ಸಾಕು. ಇನ್ನು ಇಲ್ಲಿ ತುಂಬ ಫ್ಯಾಮ್ಲೀಸ್ ಇದ್ದಾವೆ. ಬಟ್ ಏನಂದರೆ ನಮ್ಮ ನಮಗಿಂತ ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಅವರು ನೀರಲ್ಲಿ ಆಟ ಆಡ್ತಿದ್ರು. ಅವ್ರಿಗೆ ಒಂಥರ ಭಯನೇ ಇಲ್ವೇನೋ ಅನ್ನೋ ಥರ ಆಡ್ತಾಯಿದ್ರು ಅವರೆಲ್ಲನೂ. ಅದನ್ನ ನೋಡಿ ನನಗಂತೂ ಖುಷಿ ಆಗ್ತಾಯಿತ್ತು. ಬಟ್ ನನ್ನ ಮಗನ ಆ ಥರ ಅಲ್ಲಿ ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಡಬೇಕು ಅನಿಸ್ತು. ಬಟ್ ಇದು ತುಂಬ ಡೇಂಜರು ಅಂತೇಳಿ ಬೇಡ, ಸ್ವಲ್ಪ ದೂರದಿಂದನೇ ಆಟ ಆಡ್ಕೊಂಡಿದ್ದೀವಿ, ಟೈಮ್ ಯಾವಾಗಲೂ ಒಂದೇ ಥರ ಇರಲ್ಲ ಅಂತೇಳಿ ಸುಮ್ಮನೆ ಇಲ್ಲೇ ನಿಲ್ಲಿಸ್ಕೊಂಡು ನೋಡ್ತಾಯಿದ್ದಾರೆ. ಬಟ್ ಅಷ್ಟು ದೂರ ಹೋಗಿ ಆಡಿದರೂ ಇನ್ನೂ ಒಂಥರ ಖುಷಿ ಆಗ್ತಾಯಿತ್ತು. ಸರಿ, ಇನ್ನು ಮನೆಗೆ ಹೋಗೋಣ ಅಂತ ಹೊರಟ್ರಿ. ಮಳೆ ಸ್ಟಾರ್ಟ್ ಆಗಿದೆ. ಇನ್ನು ಮಳೆಯಲ್ಲಿ ಸ್ವಲ್ಪ ಬೇಗನೆ ಮನೆಗೆ ಹೋಗಬೇಕು ಅಂತ ಬಿಟ್ವಿ. ಬಟ್ ಮನೆಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ಹೊರ್ಗಡೆ ಇನ್ನು ಬಂದಿರೋದ್ರಿಂದ ಏನಾದರೂ ತಿನ್ಕೊಂಡು ಹೋಗೋಣ, ಅಲ್ಲೇ ಮನೆಗೆ ಹೋಗಿ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಹೊರ್ಗಡೆ ಎಲ್ಲಾದರೂ ಹೋಟ್ಲ್ ಸಿಗುತ್ತಾ ಅಂತ ನೋಡ್ತಾಯಿದ್ದೀರಿ. ಹೋಟ್ಲೆಲ್ಲೂ ಸಿಗಿಲ್ಲ. ಇನ್ನು ಒಂದು ಸ್ವಲ್ಪ ದೂರ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಬಂದಾದಮೇಲೆ ಒಂದು ಕೆಫೆ ಕಾಣಿಸ್ತು. ಆ ಕೆಫೆಯಲ್ಲಿ ಕಾಫಿ ಕುಡ್ಕೊಂಡಾದರೂ ಹೋಗೋಣ, ಸ್ವಲ್ಪ ಹೊತ್ತು ಹಶ್ವಾಗ್ದಿರುತ್ತೆ ಅಂತ ಕಾಫಿ ಕುಡ್ಕೊಂಡು ಬಿಟ್ವಿ. ಇನ್ನು ಅಲ್ಲಿಂದ ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ಬಂದಾದಮೇಲೆ ಇಲ್ಲಿ ಸೀ ಏನೋ ಸೀ ಶೆಲ್ ಅಂತ ಒಂದು ಹೋಟ್ಲು ಸಿಕ್ತು.
ನಡೀರಿ ನಡೀರಿ ಅಂತೈತಪ್ಪ ಸ್ವಾಮಿ, ಜಿಲ್ ಅಂತೈತೆ, ಜಿಲ್ ಅಂತೈತೆ.
ಮತ್ತು ಅಲ್ಲಿ ಬಂದು ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಯಜಮಾನ್ರು ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಊಟನ ಫುಡ್ ಆರ್ಡ್ರ್ ಮಾಡಿದ್ದೀರಲ್ಲಿ.
ಎ ಸಿ ಆಫ್ ಮಾಡಿಬಿಡಿ, ಆಫ್ ಮಾಡೋಣ.
ಫುಡ್ ಏನು ಆರ್ಡ್ರ್ ಮಾಡಿದ್ದೀರಂದರೆ ಒಂದು ಬಿರಿಯಾನಿ ಮತ್ತು ಮತ್ತು ಒಂದು ಚಿಕನ್ ಬಿರಿಯಾನಿ ಮತ್ತು ಒಂದು ಮಟನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀರಿ.
ಎ ಸಿ ಆಫ್ ಮಾಡೋಣ.
ಬಟ್ ಇಲ್ಲಿ ಫುಡ್ಡೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅವರು ಬೆಳಗ್ಗೆ ಯಾವಾಗೋ ಮಾಡಿರೋದನ್ನ ಸರಿಯಾಗಿ ಬಿಸಿನೂ ಮಾಡಿಲ್ಲ, ಅದನ್ನು ಹಂಗೆ ಕೊಟ್ಬಿಟ್ರು. ಮಟನ್ ಬಿರಿಯಾನಿ ಸ್ವಲ್ಪ ಚೆನ್ನಾಗಿತ್ತು, ಬಟ್ ಚಿಕನ್ ಬಿರಿಯಾನಿ ಅಷ್ಟೊಂದೇನು ಟೇಸ್ಟ್ ಇರಲಿಲ್ಲ. ಬಟ್ ಇಲ್ಲಿ ಏನಂದರೆ ಕುತ್ಕೊಂಡು ತಿನ್ನೋಕೆ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ.
ಅಷ್ಟು ಬಿಟ್ಟರೆ ಇಲ್ಲಿ ಊಟ ಏನು ಅಷ್ಟೊಂದು ಇಷ್ಟ ಆಗಿಲ್ಲ. ಸರಿ, ಇನ್ನು ಬರೋದು ಬಂದಿದ್ದೀರಿ, ಇನ್ನು ಹೊಟ್ಟೆ ಹಸ್ಕೊಂಡು ಹೋಗೋಕ್ಕಾಗಲ್ಲ. ಇನ್ನು ಹತ್ರದಲ್ಲಿ ಎಲ್ಲೂ ಹೋಟ್ಲುಗಳೇ ಸಿಗ್ತಾಯಿಲ್ಲ. ಕೆಫೆ ಬಿಟ್ಟರೆ, ಕಾಫಿ ಇದು ಡೇ ಬಿಟ್ಟರೆ ಇನ್ನೇನೂ ಸಿಗ್ತಾಯಿಲ್ಲ. ಊಟಕ್ಕಂತ ಎಲ್ಲೂ ಹೊರಗಡೆ ಇಲ್ಲಿ ಏನೂ ಅಷ್ಟೊಂದು ಚೆನ್ನಾಗಿರೋ ಹೋಟ್ಲುಗಳೇ ಇಲ್ಲ. ಸರಿ, ಇನ್ನು ಯಾವುದೂ ಸಿಗ್ತಿಲ್ಲ ಅಂದಮೇಲೆ ಇದನ್ನೇ ತಿನ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ತಿನ್ಕೊಂಡು ಹೋಗೋಣ ಅಂತೇಳಿ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಇದನ್ನೇ ತಿನ್ಕೊಂಡು ಹೋಗ್ಬೇಕಿನ್ನು.
ಚೆನ್ನಾಗೈತೆ ನೋಡ.
ಫ್ರಿಜ್ಜಲ್ಲಿ
ಹೌದಾ?
ಇನ್ನು ಊಟ ಎಲ್ಲ ತಿಂದು ಮುಗಿಸಿದ್ದಾಯಿತು. ನಮ್ಮ ಮನೆಯವರು ಲೆಮನ್ ಸೋಡಾ ಒಂದು ಆರ್ಡ್ರ್ ಮಾಡಿದರು. ಅದು ಒಂದು ಜಗ್ಗು ತುಂಬ ಕೊಟ್ಬಿಟ್ಟಿದ್ದಾರೆ.
ಹಾ, ಕುಡಿಯ ಬಾಯ್ತ.
ಅದನ್ನು ಒಬ್ಬರು ಕುಡಿಯೋಕ್ಕಾಗಲ್ಲ. ಅದಕ್ಕೆ ನಾನು, ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಮೂರು ಜನನ ಹಂಚ್ಕೊಂಡು ಕುಡಿದ್ಬಿಟ್ಟು ಇನ್ನು ಇಲ್ಲಿಂದ ಹೊರಡ್ತಾ ಇದ್ದೀರಿ. ನಾವು ಇವಾಗ ಇಲ್ಲಿಂದ ಹೊರಟು ಹೋದ್ರೂ ಮನೆಗೆ ಹೋಗೋಷ್ಟರಲ್ಲಿ ಪಕ್ಕ ಒಂದು ಗಂಟೆ ಆಗುತ್ತೆ. ಸರಿ, ನಮ್ಮ ಮನೆಯವ್ರ ಪಾಪ ಒಬ್ಬರೇ ಓಡಿಸಿ ಓಡಿಸಿ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಬೇಗನೆ ಬಿಡೋಣ ಇಲ್ಲಿಂದ, ಸ್ವಲ್ಪ ಬೇಗ ಹೊರಡೋಣ ಅಂತ ಇಲ್ಲಿಂದ ಬಿಡ್ತಾಯಿದ್ದೀರಿ. ಇನ್ನು ನಾನು ಈ ವಿಡಿಯೋ ಮಾಡಿದ್ದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸರಿ, ಇನ್ನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.